ಬಂದು ಹತ್ತು ವರ್ಷ ಆದರೂ ಯಾಕೆ ಜಾರಿಗೆ ಬರ್ತಾ ಇಲ್ಲ? ಒಂದು ಪ್ರಶ್ನೆ ನಾವು ನಮಗೆ ನಾವೇ ಮಾಡ್ಕೊಳ್ಳೋದು. ಅದೇ ಮೇಲ್ವರ್ಗಂತ ಬ್ರಾಹ್ಮಣರು, ನಾನು ಜಾತಿ ಹೇಳ್ತೇನೆ ಅಂತಲ್ಲ, ಇರೋ ವಾಸ್ತವತೆ ಹೇಳ್ತೇನೆ. ಒಂದೇ ದಿವಸಕ್ಕೆ they have claimed ten percent reservation. ಒಂದೇ ದಿವಸಕ್ಕೆ ಪಾರ್ಲಿಮೆಂಟಲ್ಲಿ ಚರ್ಚೆ ಆಯಿತು, ಆಮೇಲೆ ರಾಜ್ಯಸಭೆಗೆ ಹೋಯಿತು, ಆಮೇಲೆ ಪ್ರೆಸಿಡೆಂಟಿಗೆ ಹೋಯಿತು, ಸೈನ್ ಮಾಡಿದ್ರು, ನೋಟಿಫಿಕೇಶನ್ ಆಯಿತು. ಅರೆ ಏನು, they never come to the street, ಯಾವ ಫೈಟ್ ಇಲ್ಲ, ಏನಿಲ್ಲ, ಹೆಂಗಾಯ್ತು? ಅರೆ ನಮ್ದ್ಯಾಕೆ ಆಗ್ತಲ್ಲ sixty percent percent in spite of it it is not possible to get the justice. ಯಾಕೆ? Because ನಾವು ಹಿಂದುಳಿದವರು ಅಂದ್ರೆ ಹಿಂದೇ ಕುತ್ಕೊಂಡ್ಬಿಟ್ಟು ಆ ಅವೇರ್ನೆಸ್ ಇಲ್ಲ, ಅವೇರ್ನೆಸ್ ಇಲ್ಲ. ಆ ಅವೇರ್ನೆಸ್ನ ನಾವು ಕ್ರಿಯೇಟ್ ಮಾಡ್ಬೇಕೀಗ. Have to motivate, ಅವ್ರಿಗೆ ಮೋಟಿವೇಟ್ ಮಾಡಬೇಕು. ನೋಡಪ್ಪ ಹಿಂಗಿದೆ, ಹಿಂಗಿದ್ರೆ ನಾವು ಆಗೋದೇ ಇಲ್ಲ, ನೀವು ಇಲ್ಲೇ ಇರ್ತೀರಿ. ಅವರು ಏನು, ಅವರೊಂದು ಎಪ್ಪತ್ತು ಜನ ಒಂದು ಕಮ್ಯುನಿಟಿಯವರು, ಇನ್ನೊಂದು ಕಮ್ಯುನಿಟಿಯವರು ಅದೊಂದು ಎಂಬತ್ತು ಜನ, ಅವರೇ ಎಮ್ ಎಲ್ ಎಗಳು, ಎಲ್ಲ ಪೋರ್ಟ್ಫೋಲಿಯೋ ಅವರೇ. ಅರೆ ನಿಮ್ಗೇನು ಸಿಕ್ತು? ಓಟ್ ಹಾಕಿದ್ರಿ ಅಷ್ಟೇ, ನೀವು ಏನಿಲ್ಲ, ಮೆರಿತಾರ ಅವರು. ಅರೆ ಹಿಂಗೆ ಆದ್ರೆ ಕತೆ ಏನು ನಿಮ್ದು, ತುಳಿತಾರೆ. ಅದಕ್ಕೆ we have to fight and get the benefit ಮಾಡಬೇಕು. ಹೆಂಗೆ? ಪಾಪ ಮುಖ್ಯಮಂತ್ರಿಗಳು ಏನು ಮಾಡೋಕ್ಕಾಗಲ್ಲ. ಅವ್ರು ಏನಾರ ಕೊಡಕ್ಕೋದ್ರೆ, ಏ ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ನೀವು ರಾಜೀನಾಮೆ ಕೊಡು, ನಾವು ಹಂಗ್ ಮಾಡ್ತೀವಿ, ಹೆದರಿಸ್ತಾರೆ. ಅವ್ರಿಗೆ ಇದಕ್ಕೆ ಅವ್ರಿಗೆ ಇದು ಬೇಕು, ಸ್ಟ್ರೆಂತ್ ಬೇಕು. ಸ್ಟ್ರೆಂತ್ ಹೆಂಗ್ ಬರಬೇಕು? You have to fight, we have to support C M. ಆವಾಗ ಅವ್ರೇನ್ ಮಾಡ್ತಾರೆ, ಏ ನೋಡಪ್ಪ, so much of hue and cry is going on, people have come to the ಕಡೆ ಇದ್ರ ಬಗ್ಗೆ ಅಷ್ಟಿಲ್ಲ ಅಷ್ಟಿಲ್ಲ. ಅದರಿಂದ ನಾವು ಕಾಂತರಾಜನ್ನ ಕರೆಸ್ತಾ ಇದೀವಿ. ಬಹಳ ಒಳ್ಳೆ ಕೆಲಸ ಅದು. ಅವರಿಗೆ ನಾವು ಮುಂದೆ ಏನ್ ಮಾಡ್ಬೇಕು ಅನ್ನೋದನ್ನ ಕೇಳೋಣ, ಅವ್ರು ಏನ್ ಸಜೆಷನ್ ಕೊಡ್ತಾರೆ ಆ ರೀತಿ ನಾವು ಮಾಡೋಣ. ಆಮೇಲೆ ಹನ್ನೊಂದನೇ ತಾರೀಕು ಬರ್ತಾರೆ, ನಾವೆಲ್ಲರೂ ಸಹ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಮಾಡೋಣ ಅಂತ ಹೇಳಿ ನಿಮ್ಮನ್ನು ಪ್ರಾರ್ಥನೆ ಮಾಡ್ತಾ ನಾನು ಮಾತು.
ಸ್ನೇಹಿತರೆ, ಬರುವ ಏಪ್ರಿಲ್ ಹನ್ನೆರಡರಂದು ಹಿಂದುಳಿದ ಜನಜಾ ಜನಜಾಗೃತಿ ವೇದಿಕೆಯಿಂದ ಶಿವಮೊಗ್ಗದಲ್ಲಿ ಕರ್ನಾಟಕ ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಕಾಂತರಾಜ್ ಅವರ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ಇದೇ ಕಾರ್ಯಕ್ರಮ ಅವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಶಿವಮೊಗ್ಗದ ಪ್ರೆಸ್ ಕ್ಲಬ್ನಲ್ಲಿ ಪ್ರಾರಂಭ ಆಗುತ್ತೆ.
ಮಾತಾಡಿ.
ನೀವು ಮಾತಾಡಿ ಸರ್, ಒಂದು ಚೆಕ್ ಮಾಡ್ಕೊಂಡು ಬರ್ತೀವಿ.
ಪ್ರೆಸ್ ಕ್ಲಬ್ನಲ್ಲಿ ಪ್ರಾರಂಭ ಆಗುತ್ತೆ. ಆನಂತರ ಎಲ್ಲ ಸಂಘಟನೆಯ ಜನರು, ಹಿಂದುಳಿದ ವರ್ಗಗಳ ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ನಾನು ಹಿಂದುಳಿದ ಜನಜಾಗೃತಿ ವೇದಿಕೆಯ ವತಿಯಿಂದ ವಿನಂತಿ ಮಾಡ್ಕೊಳ್ತೇನೆ. ಹಾಗೇನೆ ಹಾಗೇನೆ ಶಿವಮೊಗ್ಗದಲ್ಲಿ ನಗರಾಸ್ಪತ್ರೆ ಆವರಣದಲ್ಲಿ ಮಾಜಿ ಮುಖ್ಯಮಂತ್ರಿಗಳಾದಂಥ ಎಸ್ ಬಂಗಾರಪ್ಪನವರ ಒಂದು ಪುತ್ಥಳಿಯನ್ನ ಸ್ಥಾಪನೆ ಮಾಡಬೇಕು ಅಂತೇಳಿ ಈಗಾಗಲೇ ಸರ್ಕಾರಕ್ಕೆ ಒಂದು ಮನವಿ ಹೋಗಿದೆ. ಅಂತಹ ಒಂದು ಮನವಿಯನ್ನ ಸರ್ಕಾರ ಪುರಸ್ಕರಿಸಿ ನಗರಾಸ್ಪತ್ರೆ ಆವರಣದಲ್ಲಿ ಸನ್ಮಾನ್ಯ ಶ್ರೀ ಬಂಗಾರಪ್ಪನವರ ಪುತ್ಥಳಿ ಸ್ಥಾಪನೆ ಮಾಡಲಿಕ್ಕೆ ಎಲ್ಲ ರೀತಿಯ ಮಂಜೂರಾತಿ ನೆರವನ್ನ ಒದಗಿಸಿಕೊಡಬೇಕು. ಆ ಕಾರ್ಯದಲ್ಲಿ ಮುಂದಾಳತ್ವ ವಹಿಸಿರ್ತಕ್ಕಂಥ ನಮ್ಮ ಸ್ನೇಹಿತರಾದಂಥ ಆರ್ ಮೋಹನ್ ಅವರ ತಂಡಕ್ಕೆ ಎಲ್ಲ ಅಗತ್ಯ.
ನಮಸ್ಕಾರ, ನನ್ನ ಹೆಸರು ಆರ್ ಮೋಹನ್ ಅಂತ. ಹಿಂದುಳಿದ ಮತ್ತು ಅತಿ ಹಿಂದುಳಿದ ಜನಜಾಗೃತಿ ವೇದಿಕೆಯ ಜಿಲ್ಲಾ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಸುಮಾರು ಐದು ವರ್ಷಗಳಿಂದ ನಾನು ಈ ಸೇವೆ ಸಲ್ಲಿಸ್ತಾ ಬರ್ತೀನಿ. ಮೊನ್ನೆ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮ ಮತ್ತು ಒಂದು ಮನವಿಯನ್ನು ರಾಜ್ಯ ಸರ್ಕಾರಕ್ಕೆ ಒಪ್ಪಿಸಿದ್ವಿ. ನಮ್ಮ ಹಿಂದುಳಿದ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಈ ಜಿಲ್ಲೆಯ ಪ್ರಭಾವಿ ನಾಯಕರಾದಂಥ ಸನ್ಮಾನ್ಯ ಶ್ರೀ ದಿವಂಗತ ಎಸ್ ಬಂಗಾರಪ್ಪನವರ ಪುತ್ಥಳಿಯನ್ನು ನಮ್ಮ ಮೆಗಾನ್ ಆಸ್ಪತ್ರೆ ಆವರಣದಲ್ಲಿ ಸ್ಥಾಪಿಸಬೇಕು ಅಂತೇಳಿ ಜಿಲ್ಲಾಧಿಕಾರಿಗಳು ಮತ್ತು ಅಲ್ಲಿ ಸಿಮ್ಸ್ ಡೈರೆಕ್ಟರ್ಗೆ ನಾವು ಮನವಿಯನ್ನು ಸಲ್ಲಿಸಿದ್ವಿ. ಈ ಮನವಿಯನ್ನು ಸಲ್ಲಿಸಿದ್ದಕ್ಕೆ ನಮಗೆ ಪೂರಕವಾಗಿ ಅವರು ರಾಜ್ಯ ಸರ್ಕಾರಕ್ಕೆ ಗಮನವನ್ನು ತಂದಿರುತ್ತಾರೆ. ಅದೇ ರೀತಿ ಈ ವಿಚಾರವನ್ನ ಹಿಂದುಳಿದ ವರ್ಗ ಮತ್ತು ಹಿಂದುಳಿದ ಒಕ್ಕೂಟಗಳಿಗೆ ಗಮನಕ್ಕೆ ತಂದಿದೆ. ಇವತ್ತು ಈ ವಿಚಾರಕ್ಕೆ ನನಗೆ ಸಂಪೂರ್ಣವಾದ ಬೆಂಬಲವನ್ನು ಘೋಷಿಸಿರ್ತಾರೆ. ಈ ಬೆಂಬಲವನ್ನು ಘೋಷಿಸಿದ್ದಕ್ಕೆ ನಾನು ಅವರಿಗೆ ಹೃದಯಪೂರ್ವಕ ಆ, ವಂದನೆಗಳು ಮತ್ತು ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಹಿಂದುಳಿದ ವರ್ಗ.
ಬಂಧುಗಳೇ, अस्सलाम वालेकुम रहमतुल्लाहि वबरकातुहू।
ಜೋರ್ ಸೆ ಬಾತ್ ಕರೋ.
नाम मेरा नाम हबीबुल्ला, सॉलिडारिटी यूथ मूवमेंट शिमोगा, मैं इसका प्रेसिडेंट हूँ। यहाँ पे जो मीटिंग हमने तय किया था वो हिंदुलिदा वर्गा जनजागृति समिति यानी बैकवर्ड क्लासेस पसमंदा तबक़ात के लिए जो जो मसाइल हैं उन मसाइल के ताल्लुक से एक प्रोग्राम बारह अप्रैल को दो हज़ार पच्चीस यानी प्रेस क्लब में रखा गया है, जिसमें मैं आप तमाम मिल्लत और तमाम बरादरान वतन से दरख्वास्त करता हूं कि इस प्रोग्राम में शामिल होकर इनका एक हिस्सा बने और इस प्रोग्राम को कामयाब बनाने में हमारा भरपूर साथ दे।
<laughs> ನನ್ನ ಹೆಸರು ವಿಜಯ್ ಕುಮಾರ್ ಅಂತ, ಹಿಂದುಳಿದ ವರ್ಗದ ಸಂಘಟನಾ ಕಾರ್ಯದರ್ಶಿಯಾಗಿದ್ದೀನಿ. ಹಾಗೂ ಜಿ ಮಾದಪ್ಪ ಹೋರಾಟ ವೇದಿಕೆ ಮತ್ತು ಗೋಪಾಲಗೌಡ ಅಧ್ಯಯನ ಕೇಂದ್ರ ಈ ಒಂದು ಸಂಘಟನೆಗಳಲ್ಲಿ ನಾನು ಸಕ್ರಿಯವಾಗಿ ಭಾಗವಹಿಸಿ ಶಿವಮೊಗ್ಗದಲ್ಲಿ ನಾವು ಒಂದು ಬಂಗಾರಪ್ಪನವರ ಪುತ್ಥಳಿಯನ್ನ ಸ್ಥಾಪಿಸಬೇಕು ಅನ್ನೋದಕ್ಕೆ ನಾವು ಬೆಂಬಲವನ್ನು ಸೂಚಿಸಿದ್ದೀವಿ. ಹಾಗೇನೆ ನಾವು ಶಿವಮೊಗ್ಗ ಏರ್ಪೋರ್ಟಿಗೆ ನಾವು ಕುವೆಂಪು ಅವರ ಹೆಸರನ್ನು ಇಡಬೇಕು ಅನ್ನೋದ್ಬಿಟ್ಟು ನಾವು ಡಿ ಸಿ ಅವರು ಮನವಿಯನ್ನು ಕೊಟ್ಟಿದ್ದೀವಿ. ಅದೇ ರೀತಿ ನಾವು ಹಿಂದುಳಿದ ವರ್ಗದ ಒಂದು ಜಾಗೃತಿಗಾಗಿ ಈ ಮುಂದಿನ ಬರೋ ಹನ್ನೆರಡನೇ ತಾರೀಕು ನಾವು ಶಿವಮೊಗ್ಗ ಪ್ರೆಸ್ ಕ್ಲಬ್ನಲ್ಲಿ ಒಂದು ಜಾಗೃತಿ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ನಮ್ಮ ಎಲ್ಲ ಮುಖಂಡರುಗಳು ಮತ್ತು ನಮ್ಮ ಸಮಾಜ ಬಾಂಧವರುಗಳು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಇದನ್ನ ಯಶಸ್ವಿಗೊಳಿಸಬೇಕು ಅಂತ ಅಂದ್ಬಿಟ್ಟು ನಾನು ತಮ್ಮಲ್ಲಿ ಈ ಮೂಲಕ ವಿನಂತಿ ಮಾಡ್ಕೊಳ್ತೀನಿ.
ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ಜಯವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.
ನನ್ನ ಹೆಸರು ಎಸ್ ವಿ ರಾಜಮ್ಮ ಅಂತಂದೇಳಿ, ಅಂದರೆ ಜನಜಾಗೃತಿ ವೇದಿಕೆಯ ಮಹಿಳಾ ಸಂಚಾಲಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಆದರೆ ನಾವು ಈಗ ಹನ್ನೆರಡನೇ ತಾರೀಕು, ಏಪ್ರಿಲ್ ಹನ್ನೆರಡನೇ ತಾರೀಕಂದು ಕಾಂತರಾಜ್ ಅವರ ಒಂದು ಒಂದು ಸಭೆನ ನಡೆಸಬೇಕು ಅಂತೇಳಿ ತೀರ್ಮಾನ ಮಾಡಿಕೊಂಡು ಆ ಸಭೆಗೆ ಹನ್ನ ಹನ್ನೆರಡನೇ ತಾರೀಕು ಏರ್ಪಡಿಸಿದ್ದೇವೆ. ಅದರ ಜೊತೆಯಲ್ಲಿ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದಂಥ ಎಸ್ ಬಂಗಾರಪ್ಪನವರ ಪುತ್ಥಳಿ ಅನಾವರಣ ಮಾಡಬೇಕು ಅನ್ನೋ ಒಂದು ಒಂದು ಇದು ತುಂಬಾ ಸಂತೋಷದ ವಿಷಯ ಇದು. ಅವರ ಅವರ ಒಂದು ಹೋರಾಟಕ್ಕೆ ಆ ಬೆಂಬಲ ನಮಗೂ ಇದೆ. ಮತ್ತು ಹಾಗೂ ಈ ಮ ಹನ್ನೆರಡನೇ ತಾರೀಕು ಸಭೆಗೆ ನಮ್ಮ ಮಹಿಳಾನ್ನ ಜಾಗೃತ ಮಹಿಳೆಯರನ್ನ ಸೇರಿಸೋದ್ರಲ್ಲಿ ಒಂದು ನಮಗೂ ಒಂದು ಅವಕಾಶ ಸಿಕ್ಕಿದೆ ಅಂತ ಹೇಳಿ ಎಲ್ರಿಗೂ ನಮಸ್ಕಾರ ಮಾಡ್ತಾ ನನ್ನ ಮಾತು ಮುಗಿಸ್ತೀನಿ.